ಹಲೋ, ಬರ್ರಿ ಇವತ್ತು ನಮ್ಮ ಕಿಚನ್ ಒಳಗೆ ಒಂದು ಸೂಪರ್ ಹೆಲ್ದಿ ಫುಡ್ಡನ್ನು ರೆಡಿ ಮಾಡೋಣಂತ. So welcome back to my kitchen. ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರಬೇಕು ನಾನೇನು ಮಾಡೇನಂತ ಹೇಳಿ. ನಾನಂತೂ ಇದಕ್ಕೆ ಸೂಪರ್ ಫುಡ್ ಅಂತ ಕರಿತೀನಿ, ಯಾಕಂದ್ರೆ ತಿನ್ನಕ್ಕೆ ಎಷ್ಟು ಟೇಸ್ಟಿ ಐತಲ್ಲ ಅಷ್ಟು ಹೆಲ್ದಿನೂ ಐತಿ. ನಮ್ಮ ನಾರ್ತ್ ಕರ್ನಾಟಕ ಸೈಡ ತಾಲಿಪಟ್ಟಿ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳ್ರಿ, ಎಲ್ಲರ ಮನೆಯೊಳಗೂ ಮಾಡೇ ಮಾಡ್ತಾರೆ. ಅದ ತಾಲಿಪಟ್ಟಿನ ಸ್ವಲ್ಪ ಹೆಲ್ದಿ ವರ್ಷನ್ ಒಳಗೆ ಮಾಡೋಣಂತ. ನಾನಿಲ್ಲೇ ಎರಡು ಮೀಡಿಯಮ್ ಸೈಜ್ದು ಕ್ಯಾರೆಟ್ ತೊಗೊಂಡೇನಿ ಮತ್ತು ಅದನ್ನು ತೊಳೆದು ಮ್ಯಾಲಿನ ಸಿಪ್ಪೆ ಎಲ್ಲ ಪೀಲ್ ಮಾಡಿ ತುರಿದಿಟ್ಕೊಂಡೇನಿ ಸಣ್ಣಗೆ. ಮತ್ತು ಒಂದು ಸೌತೆಕಾಯಿ ತೊಗೊಂಡೇನಿ, ಅದನ್ನು ಸ್ವಚ್ಛಗೆ ತೊಳೆದು ಅದನ್ನು ಸಣ್ಣಗೆ ತುರಿದಿಟ್ಕೊಂಡೇನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡು ಸಣ್ಣಗೆ ಕಟ್ ಮಾಡಿ ಇಟ್ಟೇನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಹಸಿಮೆಣ್ಸಿನ್ಕಾಯಿ ಏನದಾವಲ್ಲ ಅವನ್ನ ಸಣ್ಣಗೆ ನಾವು ಪೇಸ್ಟ್ ಮಾಡ್ಕೊಳ್ಳೋಣಂತ. ಅದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಮತ್ತು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ, ಆಮೇಲೆ ಸ್ವಲ್ಪ ಜೀರಿಗೆ ಇವೆಲ್ಲನೂ ಹಾಕಿ ಸಣ್ಣಗೆ ಒಂಚೂರು ಮಿಕ್ಸಿ ಮಾಡಿ ಇಡೋಣಂತ. ಅಂದ್ರೆ ಹಿಟ್ಟೊಳಗೆ ನಮ್ಗೆ ಕಲಸ್ಕೊಳಕ್ಕೆ ಸರಳ ಆಗ್ತೈತೆ ಅದು. ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿನ ಹಾಕೋದ್ರಿಂದ ಅದರ ಪರಿಮಳ ಮತ್ತು ಟೇಸ್ಟ್ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಡ್ತೈತಿ. ಹಾಗಾಗಿ ನಾನು ಅದನ್ನ ತಪ್ಪದೆ ಆ್ಯಡ್ ಮಾಡ್ಕೋತೀನಿ. ಈ ಮಳೆಗಾಲದ ದಿನದೊಳಗೆ ಇನ್ಫೆಕ್ಷನ್ ಭಾಳ ಲಘು ಸ್ಪ್ರೆಡ್ ಆಗ್ತಾವೆ. ಅದಕ್ಕಾಗಿ ನಾವು ತಿನ್ನುವಂಥ ಆಹಾರದೊಳಗನ ಸ್ವಲ್ಪ ಔಷಧಿ ಗುಣ ಇರುವಂಥ ಪದಾರ್ಥಗಳು, ಬೆಳ್ಳುಳ್ಳಿ, ಹಸಿ ಶುಂಠಿ, ಲಿಂಬೆಹಣ್ಣು, ತುಳಸಿ, ಪುದೀನ, ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸು ಈ ಥರ ಪದಾರ್ಥಗಳನ್ನು ನಾವು ದಿನ ದಿನ ಬಳಸೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡ್ಕೋಬೋದು. ಮತ್ತು ನೆಗಡಿ, ಕೆಮ್ಮು, ಜ್ವರ ಈ ಥರ ಇನ್ಫೆಕ್ಷನ್ನಿಂದನೂ ದೂರ ಉಳಿಬೋದು. ಮಾತು ಮಾತೊಳಗೆ ಈರುಳ್ಳಿನೂ ಹೆಚ್ಚೋದಾಯ್ತು. ಈಗ ಅದನ್ನೂ ಒಂದು ಪ್ಲೇಟ್ ಒಳಗೆ ಎತ್ತಿಡೋಣಂತ. ಈರುಳ್ಳಿ ಒಳಗೂ ಸಾಕಷ್ಟು ಔಷಧಿ ಗುಣ ಇರೋದ್ರಿಂದ ಅದನ್ನು ಯಥೇಚ್ಛವಾಗಿ ಬಳಸಕ್ಕೆ ನಮ್ಮ ಹಿರಿಯರಂತೂ ನಮ್ಗೆ ಆಲ್ರೆಡಿ ಕಲಿಸ್ಕೊಟ್ಬಿಟ್ರ. ಚಿಲ್ಲಿ ಪೇಸ್ಟು ರೆಡಿ ಆಗೈತಿ. ಅದನ್ನ ಸೈಡ್ಗಿಟ್ಟು ಈಗ ನಾನಿಲ್ಲೇ ಒಂದು ಪಾತ್ರೆ ಒಳಗೆ ಒಂದು ನಾಲ್ಕು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕತ್ತೀನಿ. ಕೆಲವೊಬ್ರು ಇದಕ್ಕೆ ಕಡ್ಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೋತಾರೆ, ಬಟ್ ನಾ ಇಲ್ಲಿ ಪ್ಲೇನ್ ಗೋಧಿ ಹಿಟ್ಟೊಳಗೆ ಮಾಡತ್ತೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಮತ್ತು ನಾವು ಚಿಲ್ಲಿ ಪೇಸ್ಟ್ ಏನು ಮಾಡಿಟ್ಕೊಂಡಿದ್ವಲ್ಲ ಅದು ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ಜೀರಿಗೆ ಎಲ್ಲ ಹಾಕಿ ಅದನ್ನು ಹಾಕ್ಕೊಂಡೀನಿ.
ಮತ್ತು ಸಣ್ಣ ಕಟ್ ಮಾಡಿದ್ದ ಈರುಳ್ಳಿ ಮತ್ತು ಸೌತೆಕಾಯಿ ತುರಿ, ಕ್ಯಾರೆಟ್ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ನಮ್ಮ ತಾಲಿಪಟ್ಟಿ ಅಥವಾ ಪರಾಟದ ಮೇನ್ ಇಂಗ್ರೀಡಿಯೆಂಟ್ ಏನಂದ್ರೆ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನು ಹಾಕಿ ಸರಿಯಾಗಿ ಹಿಟ್ಟಿನೊಳಗೆ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಸ್ವಲ್ಪ ಗಟ್ಟಿಯಾಗಿನ ಹಿಟ್ಟನ್ನ ನಾದ್ಕೊಳ್ಳೋಣಂತ. ನಾವು ಹಿಟ್ಟೊಳಗೆ ಆಲ್ರೆಡಿ ಸೌತೆಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಆಮೇಲೆ ನೀರು ನೀರು ಆಗಿಬಿಡ್ತೈತೆ ಅದು. ಅದಕ್ಕೆ ಸ್ವಲ್ಪ ಗಟ್ಟಿ ಒಳಗನ ನಾದಿ ಇಟ್ಕೊಳ್ಳೋಣಂತ. ಹಿಟ್ಟು ಕಲಸಿ ಒಂದು ಹದಿನೈದು ನಿಮಿಷ ಇಡೋಣ್ರಿ. ಆಮೇಲೆ ಅದನ್ನ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇನ್ನೊಂದು ಸಲ ಮೆತ್ತಗೆ ಮಾಡ್ಕೊಳ್ಳೋಣಂತ. ಈಗ ಪರಾಟ ಮಾಡ್ಕೊಳಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಬಿಳಿ ಎಳ್ಳನ್ನ ತೊಗೊಂಡೇನಿ ಒಂದು ಸ್ಪೂನ್ ಆಗುವಷ್ಟು. ಈ ಪರಾಠನ ಡೈರೆಕ್ಟ್ ಕಲ್ ಮೇಲೆ ಮಾಡೋದು ಬ್ಯಾಡ್ರಿ, ಯಾಕಂದ್ರೆ ಆಮೇಲೆ ಎಬ್ಬಿಸಿ ತವಿ ಮ್ಯಾಗ ಹಾಕೋದು ಭಾಳ ಕಷ್ಟ ಆಗಿಬಿಡ್ತೈತಿ. ಅದಕ್ಕೆ ಒಂದು ಹಸಿ ಬಟ್ಟೆ ತೊಗೋಬೋದು, ಇಲ್ಲಾಂದ್ರೆ ಆಯಿಲ್ ಪ್ಯಾಕೆಟಿನ ಕವರ್ ಇರ್ತಾವಲ್ಲ ಅವಂತೂ ಬೆಸ್ಟ್. ಇಲ್ಲಾಂದ್ರೆ ದಪ್ಪಂದು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಹಾಳೆ ತೊಗೊಂಡ್ರೂ ನಡಿತೈತಿ. ಅದಕ್ಕೆ ಸ್ವಲ್ಪ ತಳಕ್ಕೆ ಎಣ್ಣೆ ಹಚ್ಚಿ ಒಂದು ಚಪಾತಿ ಸೈಜಿಂದ ಹಿಟ್ಟು ತೊಗೊಂಡು ಅದನ್ನು ಈಗ ಲಟ್ಟಿಸ್ತಾ ಹೋಗೋಣಂತ. ಸ್ವಲ್ಪ ಎಣ್ಣೆನ ಬೆಲ್ಲುಣ್ಗಿಗೂ ಹಚ್ಚೋಣಂತ, ಇಲ್ಲಾಂದ್ರೆ ಹಿಡ್ಕೊಂಡು ಬಿಡ್ತೈತೆ ಅದು ಹಿಟ್ಟು. ನಮ್ಮ ಕಡೆ ಈ ಚಪಾತಿ ಮಾಡೋದಕ್ಕೆ ಬೆಲ್ಲುಣ್ಗಿ ಅಥವಾ ಲತ್ತಿಗುಣಿ ಅಂಥೇಳಿ ಕರೀತಾರೆ. ನಿಮ್ಮೂರೊಳಗೆ ಏನಂತಾರೋ ಗೊತ್ತಿಲ್ಲ, ಬೇರೆ ಏನಾರ ಕರಿತಿದ್ರೆ ಹೇಳ್ರಿ ನನಗೂ. ಸುಮ್ಮನೆ ಕ್ಯೂರಿಯಾಸಿಟಿ ಕೇಳಾತೇನೆ ಅಷ್ಟೆ. ಈ ಪರಾಠನ ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಆಮೇಲೆ ಹಿಟ್ಟಿಟ್ಟು ಅನಿಸ್ಬಿಡ್ತೈತೆ ಭಾಳ ದಪ್ಪ ಅನ್ಸಿದ್ರೆ. ಅದಕ್ಕೆ ಎಷ್ಟು ಪಾಸಿಬಲ್ ಐತಲ್ಲ ಅಷ್ಟು ಭಾಳ ತೆಳ್ಳಗಾಗೋದಿಲ್ಲ ಅವು, ಯಾಕಂದ್ರೆ ಆಲ್ರೆಡಿ ತರಕಾರಿ ಹಾಕಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ತೆಳ್ಳಗಾಗ್ತಾವೆ, ಅಷ್ಟು ಮಾಡ್ಕೊಂಡ್ರೆ ಸಾಕು. ನೋಡಿರಿ ನಮ್ಮ ಪರಾಟ ಒಳಗೆ ಕೆಂಪು, ಬಿಳಿ, ಹಸಿರು ಎಲ್ಲ ಕಲರಿಂದ ತರಕಾರಿನೂ ಕಾಣಕತ್ತೈತಿ. ತವಿನ ಕಾಯಾಕಿಟ್ಟ ಲಟ್ಟಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿರಿ, ಅಂದ್ರೆ ಅದು ಕಾಯ್ದಿರ್ತೈತಿ ಅಲ್ಲಿ ತನಕ. ಈಗ ಮೇಲೆ ಸ್ವಲ್ಪ ನಾನಿಲ್ಲೇ ಎಳ್ಳು ಹಾಕಾತೀನಿ ರೀ. ಬಿಳಿ ಎಳ್ಳು ಹಾಕಿ ಇನ್ನೊಂದು ಸಲ ಮೇಲೆ ಸಾವಕಾಶ ಲಟ್ಟಿಸ್ಕೊಳ್ಳೋಣಂತ, ಅಂದ್ರೆ ಅವು ಸೆಟ್ ಆಗ್ತಾವೆ ಅದ್ರೊಳಗೆ. ತವಿ ಕಾಯ್ದೈತ್ರಿ. ಈಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈಗ ತಾಲಿಪಟ್ಟಿನ ತವಿ ಒಳಗೆ ಸಾವಕಾಶ ಹಾಕೊಳ್ಳೋಣಂತ. ಓಕೆ, ಅದು ಸರಿಯಾಗಿ ಬೇಯಲಿ. ಫಸ್ಟ್ ಒನ್ ಐತಲ್ಲ, ಹಾಗಾಗಿ ತವಿಗೆ ಹಿಡ್ಕೊಳ್ಳೋ ಚಾನ್ಸಸ್ ಇರ್ತೈತಿ. ಸ್ವಲ್ಪ ಸೈಡಿಗೆ ಎಣ್ಣೆ ಹಾಕ್ಕೊಂಡು ಬಿಡ್ರಿ. ಒಂದೆರಡು ಆದ್ರೆ ಮತ್ತು ಮೂರನೇದು ನಾಲ್ಕನೇದು ಮುಂದಿಂದೆಲ್ಲ ಸರಳ ಬರ್ತಾವೆ. ಈಗ ಎರಡೂ ಸೈಡ ಎಣ್ಣೆ ಹಾಕಿ ಸರಿಯಾಗಿ ಬೇಯಿಸ್ಕೊಳ್ಳೋಣಂತ. ಇವು ಬಿಸಿ ಬಿಸಿ ಇರುವಾಗನ ಸ್ವಲ್ಪ ತುಪ್ಪ ಹಾಕಿ ತಿಂದುಬಿಟ್ರಂತೂ ಭಾಳ ಟೇಸ್ಟಿ ಹತ್ತಾವ. ಮಕ್ಕಳಿಗೆಲ್ಲ ಭಾಳ ಲೈಕ್ ಆಗ್ತಾವೆ ಇವು. ಅವರಿಗೆ ಬೆಳಗ್ಗೆ ಟಿಫಿನಿಗೆ ಕೊಟ್ಟು ಬೇಕಿದ್ರೆ ಟಿಫಿನ್ ಬಾಕ್ಸಿಗೂ ಹಾಕಿ ಕಳಿಸ್ಬೋದು. ಮಧ್ಯಾಹ್ನ ತನಕ ಮೆತ್ತಗೆ ಸಾಫ್ಟಾಗಿ ಚಲೋನೇ ಇರ್ತಾವೆ, ಏನು ಬಿರುಸಾಗೋದಿಲ್ಲ ಅವು. ಇದ್ರ ಜೊತೆಗೆ ಮೊಸರು ಸೂಟ್ ಆಗ್ತೈತಿ. ಮೊಸರು ಅಥವಾ ಯಾವುದಾದ್ರೂ ಪಲ್ಯ ಜೊತೆಗೂ ತಿನ್ಬೋದು.
ಮೆಂತ್ಯ ಸೊಪ್ಪು ಯಾರಿಗೆ ಇಷ್ಟ ಇಲ್ಲಲ್ಲ ಅವರು ಈ ಥರ ಮಾಡ್ಕೊಂಡು ತಿನ್ನಿರಿ. ಅಂದ್ರೆ ಇನ್ಮೇಲಿಂದ ಮೆಂತ್ಯ ಸೊಪ್ಪು ಅವರಿಗೆ ಭಾಳ ಇಷ್ಟ ಆಗ್ತೈತಿ. I hope video ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. Thank you for watching.